ನಮಸ್ಕಾರ. ಮಾನವ ಹೋಮೋಸೇಪಿಯನ್ ದಾಯಾದಿ ನಿಯಾಂಡರ್ತಾಲ್ನನ್ನ ಹಿಂದಕ್ಕೆ ನೂಕಿದ್ದು ಹೇಗೆ? ಜೀವವಿಜ್ಞಾನದಲ್ಲಿ ಜರುಗಿರುವ ಆಧುನಿಕ ಸಂಶೋಧನೆಗಳಿಂದ ನಿಯಾಂಡರ್ತಾಲ್ಗಳು ಮತ್ತೆ ಆಧುನಿಕ ಮಾನವರಾದಂಥ ಹೋಮೋಸೇಪಿಯನ್ಸ್ ಇಬ್ಬರು ಒಂದೇ ಮೂಲದ ಹೋಮೋ ಕುಲಕ್ಕೆ ಸೇರಿದವರಾಗಿದ್ದಾರೆ. ವಿಕಸನದಲ್ಲಿ ಒಬ್ರಿಗೊಬ್ರು ದೂರದ ಸಂಬಂಧಿಗಳಂತೆ, ಅಂದರೆ ಡಿಸ್ಟೆನ್ಸ್ ಕಸಿನ್ಸ್ನಂತೆ ಇದ್ರು. ಇವರಲ್ಲಿ ಈಗ ಹೋಮೋಸೇಪಿಯನ್ಸ್ ಅಂದರೆ ಮಾನವರಾದಂಥ ನಾವು ಮಾತ್ರ ಉಳಿದು ನಿಯಾಂಡರ್ತಾಲ್ಗಳು ಕಣ್ಮರೆಯಾಗಿದ್ದಾರೆ. ಇದಕ್ಕೆ ಜೀವ ವಿಕಾಸ ವಿಜ್ಞಾನಿಗಳು ಹಲವು ಕಾರಣಗಳನ್ನು ಗುರುತಿಸಿದ್ದಾರೆ. ನಿಯಾಂಡರ್ತಾಲ್ಗಳು ಮತ್ತು ಹೋಮೋಸೇಪಿಯನ್ಸ್ ಇಬ್ಬರು ಕೂಡ ಸುಮಾರು ಆರರಿಂದ ಏಳುವರೆ ಲಕ್ಷ ವರ್ಷಗಳ ಹಿಂದೆ ವಾಸಿಸ್ತಾ ಇದ್ದ ಒಬ್ಬ ಸಾಮಾನ್ಯ ಪೂರ್ವಜರಿಂದ, ಅಂದರೆ ಕಾಮನ್ ಏನ್ಸೆಸ್ಟರಿಂದ ಬೇರ್ಪಟ್ಟರು ಅಂತ ವೈಜ್ಞಾನಿಕವಾಗಿ ನಂಬಲಾಗೈತೆ. ಈ ಸಾಮಾನ್ಯ ಪೂರ್ವಜನನ ಹೋಮೋ ಹೈಡಲ್ಬರ್ಗೆನಿಸ್ ಅಂತ ಗುರುತಿಸ್ತಾರೆ. ಈ ಹೋಮೋ ಹೈಡಲ್ಬರ್ಗೆನಿಸು ಹೋಮೋಸೇಪಿಯನ್ಸ್ ಮತ್ತು ನಿಯಾಂಡರ್ತಾಲ್ಗಳ ಪೂರ್ವಜನ ಆಗಿರುವಂತಹ ಸಂಭವ ಅತ್ಯಧಿಕವಾಗಿದೆ. ಸಾಮಾನ್ಯವಾಗಿ ಪೂರ್ವಜರಿಂದ ಬೇರ್ಪಟ್ಟ ನಂತರ ಈ ಎರಡು ಗುಂಪುಗಳು ವಿವಿಧ ಭೌಗೋಳಿಕ ಪ್ರದೇಶಗಳಿಗೆ ವಲಸೆ ಹೋಗಿ ಬೇರೆ ಬೇರೆ ರೀತಿಯಲ್ಲಿ ವಿಕಾಸಗೊಂಡವು. ನಿಯಾಂಡರ್ತಾಲ್ಗಳು ಮುಖ್ಯವಾಗಿ ಯುರೋಪ್ ಮತ್ತು ಏಷ್ಯಾದ ಪಶ್ಚಿಮ ಭಾಗಗಳಿಗೆ ವಲಸೆ ಹೋದರು. ಅಲ್ಲಿದ್ದ ಶೀತ ಹವಾಮಾನಕ್ಕೆ ಮತ್ತು ಕಷ್ಟಕರ ಪರಿಸರಕ್ಕೆ ಹೊಂದ್ಕೊಳ್ಳೋದಕ್ಕೆ ಅವರ ದೇಹ ವಿಕಸನಗೊಂಡಿತು. ಆದ್ರಿಂದ ಅವರ ದೇಹದ ರಚನೆ ಬಹಳ ಗಟ್ಟಿಮುಟ್ಟಾಗಿದ್ದು, ವಿಶಾಲವಾದಂಥ ಎದೆ ಮತ್ತು ಶೀತ ಗಾಳಿಯನ್ನ ಬಿಸಿಯಾಗಿಸಿಕೊಳ್ಳೋದಕ್ಕೆ ದೊಡ್ಡ ಮೂಗುಗಳನ್ನ ಹೊಂದಿದ್ರು. ಹೋಮೋಸೇಪಿಯನ್ಗಳು ಆಫ್ರಿಕಾದಲ್ಲಿ ಉಳಿದು ಅಲ್ಲಿಯೇ ವಿಕಾಸಗೊಂಡರು. ನಂತರ ಸುಮಾರು ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ವರ್ಷಗಳ ಹಿಂದೆ ಆಫ್ರಿಕಾದಿಂದ ಹೊರಗೆ ವಲಸೆ ಹೋದರು. ಹೋಮೋಸೇಪಿಯನ್ಸ್ಗಳ ದೇಹ ಹೆಚ್ಚು ತೆಳ್ಳಗೆ ಮತ್ತು ಉದ್ದವಾಗಿತ್ತು. ಇದು ಬಿಸಿಯಾದಂತಹ ಆಫ್ರಿಕನ್ ಹವಾಮಾನಕ್ಕೆ ಸೂಕ್ತವಾಗಿ ಮತ್ತು ಸಮರ್ಪಕವಾಗಿ ವಿಕಾಸಗೊಂಡಿತ್ತು. ಹೋಮೋಸೇಪಿಯನ್ಗಳು ಆಫ್ರಿಕಾದಿಂದ ಹೊರಗೆ ವಲಸೆ ಹೋಗಿ ಮಧ್ಯಪ್ರಾಚ್ಯ ಅಂದರೆ ಮಿಡ್ಲ್ ಈಸ್ಟ್ ಮತ್ತು ಯುರೋಪ್ಗೆ ಬಂದಾಗ ಮುಂಚಿನಿಂದಲೇ ಅಲ್ಲಿ ಇದ್ದಂಥ ನೆಲೆಸಿದ್ದಂಥ ನಿಯಾಂಡರ್ತಾಲ್ಗಳು ಸುಮಾರು ನಲವತ್ತು ಸಾವಿರದಿಂದ ಅರವತ್ತು ಸಾವಿರ ವರ್ಷಗಳ ಹಿಂದೆ ಇಬ್ಬರು ಮುಖಾಮುಖಿಯಾಗಿ ಸಂಪರ್ಕವನ್ನು ಸಾಧಿಸಿದರು. ಈ ಸಂಪರ್ಕದ ಸಮಯದಲ್ಲಿ ಈ ಎರಡು ಪ್ರಭೇದಗಳು ಪರಸ್ಪರ ಸಂತಾನೋತ್ಪತ್ತಿಯನ್ನು ಅಂದರೆ ಇಂಟರ್ಬ್ರೀಡ್ ಮಾಡಿರೋದು ಡಿ ಎನ್ ಎ ವಿಶ್ಲೇಷಣೆಯಿಂದ ಸ್ಪಷ್ಟವಾಗಿ ಈಗ ಗೊತ್ತಾಗಿದೆ. ಆದ್ರಿಂದ ಆಫ್ರಿಕಾ ಖಂಡದ ಹೊರಗೆ ಇರುವ ಹಿಂದಿನ ಬಹುತೇಕ ಮಾನವರ ಡಿ ಎನ್ ಎನಲ್ಲಿ, ಹೋಮೋಸೇಪಿಯನ್ಗಳ ಡಿ ಎನ್ ಎಲ್ಲಿ ಶೇಕಡ ಒಂದರಿಂದ ಶೇಕಡ ನಾಲ್ಕರಷ್ಟು ನಿಯಾಂಡರ್ತಾಲ್ ವಂಶವಾಹಿನಿಗಳಂದ್ರೆ ನಿಯಾಂಡರ್ ನಿಯಾಂಡರ್ತಾಲ್ ಜೀನ್ಸ್ಗಳು ಗುರುತಿಸಲಾಗೈತೆ. ಇದು ಅವರ ನಡುವಿನ ನಿಕಟ ಸೋದರ ಸಂಬಂಧದ ಸಂಬಂಧವನ್ನ ಮತ್ತೆ ವಂಶವಾಹಕವನ್ನ ಜೀನ್ ಹಂಚಿಕೆಯನ್ನ ಸ್ಪಷ್ಟವಾಗಿ ದೃಢೀಕರಿಸಿದೆ. ಆದರೆ ಈಗ ಭೂಮಿಯಲ್ಲಿ ನಿಯಾಂಡರ್ತಾಲ್ಗಳು ಎಲ್ಲಿಯೂ ಇಲ್ಲ. ಅದರ ಬದಲು ಮಾನವರು ಅಂದ್ರೆ ಹೋಮೋಸೇಪಿಯನ್ಸ್ ಜಗತ್ತಿನ ಎಲ್ಲ ಪ್ರಾಣಿಗಳಿಗಿಂತಲೂ ಬುದ್ಧಿವಂತರಾಗಿ ಮೆರಿತಾ ಇದ್ದಾರೆ. ಹಾಗಾದ್ರೆ ನಿಯಾಂಡರ್ತಾಲ್ಗಳು ನಿಯಾಂಡರ್ತಾಲ್ ಹೋಮೋಗಳು ಹೇಗೆ ಮತ್ತು ಎಂದು ಅಳಿವಿನಂಚಿಗೆ ಸರ್ ಕಣ್ಮರೆಯಾದರು ಮತ್ತೆ ಹೇಗೆ ಕಣ್ಣು ಏಕೆ ಕಣ್ಮರೆಯಾದರು ಅನ್ನೋದಕ್ಕೆ ವಿಜ್ಞಾನಿಗಳು, ಜೀವ ವಿಜ್ಞಾನಿಗಳು, ಜೀವ ವಿಕಾಸನ ವಿಜ್ಞಾನಿಗಳು ಹಲವು ಕಾರಣಗಳನ್ನು ಪತ್ತೆ ಹಚ್ಚಿದ್ದಾರೆ.
ನಿಯಾಂಡರ್ತಾಲ್ಗಳು ಸುಮಾರು ನಲವತ್ತು ಸಾವಿರ ವರ್ಷಗಳ ಹಿಂದೆ ಕಣ್ಮರೆಯಾಗೋದಕ್ಕೆ ನಿಖರವಾದ ಕಾರಣಗಳು ಇನ್ನು ಚರ್ಚೆಯ ಹಂತದಲ್ಲಿದ್ದಾವೆ. ಆದರೆ ಇತ್ತೀಚಿನ ಅಧ್ಯಯನಗಳು ಹೋರಾಟಕ್ಕಿಂತ ಹೆಚ್ಚಾಗಿ ಸಮ್ಮಿಳನ ಮತ್ತು ಸಂಖ್ಯಾಬಲದ ಕೊರತೆಯಿಂದ ನಿಯಾಂಡರ್ತಾಲ್ಗಳು ಅಳಿದು ಹೋದರು ಅನ್ನುವ ವಾದಕ್ಕೆ ಹೆಚ್ಚಿನ ಬಲ ಸಿಕ್ಕಿದೆ. ಈಗಿನ ಹೊಸ ವಾದದ ಪ್ರಕಾರ ನಿಯಾಂಡರ್ತಾಲ್ಗಳು ಇದ್ದಕ್ಕಿದ್ದಂತೆ ನಾಶ ಆಗಲಿಲ್ಲ. ಬದಲಿಗೆ ಅವರು ಹೆಚ್ಚುತ್ತಾ ಇದ್ದ ಹೋಮೋಸೇಪಿಯನ್ ಜನಸಂಖ್ಯೆಯಲ್ಲಿ ಅನುವಂಶಿಕವಾಗಿ ವಿಲೀನಗೊಂಡರು, ಅಂದರೆ ಜೆನೆಟಿಕ್ ಅಬ್ಸರ್ವೇಷನ್ ಆಗಿ ಒಳಗಾದರು. ಇತ್ತೀಚಿನ ಗಣಿತದ ಮಾದರಿಗಳು ಮತ್ತು ವಂಶವಾಹಗಳ ಅಂದರೆ ಜೀನ್ಗಳ ಅರಿವಿನ ವಿಶ್ಲೇಷಣೆ ಸಣ್ಣ ಪ್ರಮಾಣದ ಆದರೆ ಪುನರಾವರ್ತಿತ ಹೋಮೋಸೇಪಿಯನ್ಸ್ ವಲಸೆಗಳು ನಿಯಾಂಡರ್ ನಿಯಾಂಡರ್ತಾಲ್ ಜನಸಂಖ್ಯೆ ಜೊತೆಗೆ ಬರ್ತಾಗ ನಿಯಾಂಡರ್ತಾಲ್ ಜೀನ್ಗಳು ಕ್ರಮೇಣ ದುರ್ಬಲಗೊಂಡವು ಅಂತ ಸೂಚನೆಯನ್ನು ಕೊಡ್ತಾ ಇದ್ದಾವೆ. ಮಾನವ ಮತ್ತು ನಿಯಾಂಡರ್ತಾಲ್ ಇಬ್ಬರ ಪ್ರಭೇದಗಳ ನಡುವೆ ಸಾವಿರಾರು ವರ್ಷಗಳ ಕಾಲ ನಿರಂತರವಾಗಿ ಸಂತಾನ ಉತ್ಪತ್ತಿಯಾಗಿ ಅವು ಬೆರೆತೋಗ್ಬಿಟ್ವು. ಆದ್ರಿಂದ ನಿಯಾಂಡರ್ತಾಲ್ ಸಂಪೂರ್ಣವಾಗಿ ಕಣ್ಮರೆಯಾಗದೆ ಮಾನವ ಅಂದ್ರೆ ಹೋಮೋಸೇಪಿಯನ್ಸ್ ವಂಶವಾಹಿನಲ್ಲಿ ಉಳ್ಕೊಂಡು ಬಂತು. ಒಂದು ಅಧ್ಯಯನ ನಿಯಾಂಡರ್ತಾಲ್ಗಳ ಸಂತಾನೋತ್ಪತ್ತಿ ದರದಲ್ಲಿ ಅಂದ್ರೆ ಫರ್ಟಿಲಿಟಿ ರೇಟ್ನಲ್ಲಿ ಸಣ್ಣ ಮಟ್ಟದಲ್ಲಿ ಸತತ ಇಳಿಕೆಯಾದರೂ ಸಹ ಹತ್ತು ಸಾವಿರ ವರ್ಷಗಳ ಅವಧಿನಲ್ಲಿ ಅದರ ಅಳಿವಿಗೆ ಕಾರಣ ಆಗ್ಬೋದು ಅಂತ ತೋರಿಸ್ಕೊಟ್ಟಿದೆ. ನಿಯಾಂಡರ್ತಾಲ್ಗಳು ಚಿಕ್ಕ ಮತ್ತು ಪ್ರತ್ಯೇಕವಾದ ಗುಂಪುಗಳಲ್ಲಿ ವಾಸ ಮಾಡ್ತಾ ಇದ್ರು. ಹೋಮೋಸೇಪಿಯನ್ಗಳಿಗೆ ಹೋಲಿಸಿದರೆ ಅವರ ಒಟ್ಟು ಜನಸಂಖ್ಯೆ ಕೂಡ ಬಹಳ ಚಿಕ್ಕದಾಗಿತ್ತು. ಇದು ಸಣ್ಣ ಮಟ್ಟದ ಜನಸಂಖ್ಯಾ ನಷ್ಟವನ್ನು ಸಹ ನಿಭಾಯಿಸೋದಕ್ಕೆ ನಿಯಾಂಡರ್ತಾಲ್ಗಳಿಗೆ ಕಷ್ಟಕರವಾಗಿ ಮಾಡ್ತು. ಆರಂಭಿಕ ಸಂಪರ್ಕ ಸಂಪರ್ಕದ ಅವಧಿಯಲ್ಲಿ ಹೋಮೋಸೇಪಿಯನ್ಗಳು ಆಫ್ರಿಕಾದಿಂದ ತಂದ ಉಷ್ಣವಲಯದ ರೋಗಗಳು ಅಂದರೆ ಟ್ರಾಪಿಕಲ್ ಡಿಸೀಸಸ್ಸು ಮತ್ತು ನಿಯಾಂಡರ್ತಾಲ್ಗಳು ಹೊಂದಿದ್ದಂಥ ರೋಗಗಳು ಎರಡೂ ಗುಂಪುಗಳ ನಡುವೆ ಒಂದು ರೋಗ ತಡೆಗೋಡೆಯನ್ನು ಸೃಷ್ಟಿ ಮಾಡಿದ್ವು. ಹೋಮೋಸೇಪಿಯನ್ಗಳು ಬಹುಶಃ ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ್ರು ಮತ್ತೆ ಬೆರಕೆ ಸಂತಾನ ಉತ್ಪತ್ತಿಯಿಂದಾಗಿ ರೋಗ ನಿರೋಧಕ ವಂಶವಾಹಕ ಜೀನ್ಗಳನ್ನು ಪಡೆದುಕೊಂಡು ಪ್ರಗತಿಯನ್ನು ಸಾಧಿಸಿದ್ರು. ಹೋಮೋ ನಿಯಾಂಡರ್ತಾಲ್ಗಳು ಹೋಮೋಸೇಪಿಯನ್ಸ್ ತಂದಂಥ ರೋಗಗಳನ್ನು ಪ್ರತಿರೋಧಿಸುವ ಹೆಚ್ಚಿನ ಶಕ್ತಿಯನ್ನು ಹೊಂದಿರಲಿಲ್ಲ. ಅದಕ್ಕೆ ವಿರುದ್ಧವಾಗಿ ಅವರು ದುರ್ಬಲರಾಗಿದ್ದರು. ಅದರಿಂದ ಕೂಡ ನಿಯಾಂಡರ್ತಾಲ್ಗಳ ಜನಸಂಖ್ಯೆ ಕುಸಿದು ಹೋಗಿ ಅವರು ಕಾಲಾನುಕ್ರಮೇಣದಲ್ಲಿ ಕಣ್ಮರೆಯೋದಕ್ಕೆ ಕಾರಣ ಆಗಿರ್ಬೋದು ಅಂತ ಈಗ ಜೀವವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಇತ್ತೀಚಿನ ವೈಜ್ಞಾನಿಕ ತಿಳುವಳಿಕೆಗಳ ಪ್ರಕಾರ ನಿಯಾಂಡರ್ತಾಲ್ಗಳ ಅಳಿವು ಕೇವಲ ಒಂದೇ ಒಂದು ಕಾರಣದಿಂದ ಆಗಲಿಲ್ಲ. ಹೋಮೋಸೇಪಿಯನ್ಗಳ ದೊಡ್ಡ ಮತ್ತು ಹೆಚ್ಚು ಸಂಪರ್ಕಿತ ಜನಸಂಖ್ಯೆ, ನಿರಂತರ ವಲಸೆ, ಸಣ್ಣ ಪ್ರಮಾಣದ ಸಂತಾನೋತ್ಪತ್ತಿಯ ಇಳಿಕೆ ಮತ್ತು ಜಿನೋಮಿಕ್ ಅಂದರೆ ವಂಶವಾಹಿಗಳ ಸಮ್ಮಿಲನ ಇವೆಲ್ಲವೂ ಒಟ್ಟಾಗಿ ನಿಯಾಂಡರ್ತಾಲ್ಗಳ ಪ್ರತ್ಯೇಕ ಗುರುತು ಕ್ರಮೇಣ ಕಣ್ಮರೆ ಕಣ್ಮರೆಯಾಗೋದಕ್ಕೆ ಕಾರಣ ಆಯಿತು ಅಂತ ತಿಳಿಸ್ತವೆ. ಈ ಭೂಮಿಯಲ್ಲಿ ಜೀವ ವಿಕಸನದ, ಅದರಲ್ಲಿಯೂ ಮಾನವ ವಿಕಸನದ ಹಂತದಲ್ಲಿ ಹಲವಾರು ರಹಸ್ಯಗಳು, ಗುಟ್ಟುಗಳು ಅಡಗಿದವೆ. ಜೀವ ವಿಜ್ಞಾನ ಆಧುನಿಕವಾದಂತೆ ಮುಂದುವರೆದಂತೆ, ಅವುಗಳ ಸಂಶ್ಲೇಷಣೆ ಹೆಚ್ಚು ಗಣಿತೀಯವಾದಂತೆ, ಗಣಕ ಆಧಾರದಿಂದ ಹೆಚ್ಚು ಸುಸ್ಪಷ್ಟವಾದಂತೆ ನಮಗೆ ಮಾನವರ ವಿಕಾಸದ ರಹಸ್ಯ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಸ್ಪಷ್ಟವಾಗಿ ಒಳ ಹೊರಬೀಳಲಿದೆ ಅಂತ ನಾವು ಖಚಿತವಾಗಿ ದೃಢವಾಗಿ ಹೇಳಬಹುದು. ಮುಂದಿನ ದಿನಗಳಲ್ಲಿ ಆಧುನಿಕ ವಿಜ್ಞಾನ ಹೇಗೆ ಮಾನವನ ವಿಕಾಸವನ್ನು ಬಿಚ್ಚಿ ತೋರಿಸಿ ಸುಸ್ಪಷ್ಟಗೊಳಿಸುತ್ತದೆ ಅಂತ ತಿಳ್ಕೊಳ್ಳೋದಕ್ಕೆ ನಾವು ಕಾದು ಕುಳಿತಿರಬೇಕಷ್ಟೆ. ಈಗ ನಮ್ಮ ಮುಂದಿರುವ ಆಯ್ಕೆ ಅದೊಂದೇ ಅಂತ ಹೇಳ್ತಾ ನಾವು ಮುಂದಿನ ವಿಡಿಯೋದಲ್ಲಿ ಅಂತ ಆಯ್ಕೆಗಳು ಯಾವಂತ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.